ಎಲ್ರಿಗೂ ನಮಸ್ಕಾರ, ಇನ್ನೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ನಾನು ನಿಮಗಾಗಲೇ ಹೇಳಿದ್ದೆ ಮಶ್ರೂಮು ಶುಗರ್ ಕೇನ್ ಮಶ್ರೂಮ್ ಹೋಗಿದೆ ಅಂತ. ಬಟ್ ಸ್ಟಿಲ್ 1 2 3 ಪ್ಯಾಕ್ಸ್ ಅಲ್ಲೇ ಇದ್ದಾವೆ, ಇಲ್ಲೇ ಇದ್ದಾವೆ ನೋಡಿ. ಬಟ್ ಏನು ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಇಲ್ಲ. ಬಟ್ ಇನ್ನೊಂದೇನು ನಂಗೆ ಅರ್ಥ ಆಗಿದ್ದು ಅಂದರೆ, ಶುಗರ್ ಇದರಲ್ಲಿ ಮಶ್ರೂಮಲ್ಲಿ ಒಂದೇ ಒಂದೇ ಸತಿ harvest ಬರಲ್ಲ. ಮೀನ್ಸ್ ನಾವು ಒಂದು ಪ್ಯಾಕ್ ಮಶ್ರೂಮ 2-3 ಟೈಮ್ಸ್ ಕುಯ್ಬೋದು ಮಿನಿಮಮ್, ಸರಿ ಮ್ಯಾಕ್ಸಿಮಮ್, ಮಿನಿಮಮ್ ಒನ್ ಟೈಮು. ಎಷ್ಟೋ ಜನ ಬರೀ ಮಶ್ರೂಮು ಒಂದು ಸರಿಗೆ ಹೋಗ್ಕೊಂಡು ಆ ಪ್ಯಾಕ್ ಎಸ್ದು ಬಿಡೋರು ಅಂದ್ಕೊಂಡಿರ್ತೀರ, ಬಟ್ ಆ ಥರ ಅಲ್ಲ. ಬಟ್ ಇಲ್ಲಿ ನೋಡಿ, ನಾನು ತೋರಿಸ್ತೀನಿ ಯಾವ ಥರ ಸೆಕೆಂಡ್ harvest ಮಶ್ರೂಮ್ ಬಂದಿದೆ ಅಂತ. ಈಗ ನಿಮಗೆ ಗೊತ್ತಾಗುತ್ತೆ.
ಆಲ್ರೆಡಿ ಫಸ್ಟ್ harvest ಆಗಿದೆ, ಆಯಿತಾ?
ಫಸ್ಟ್ ಹಾರ್ವೆಸ್ಟಲ್ಲಿ ಮಿನಿಮಮ್ 400 ಗ್ರಾಮ್ಸ್ ಅದರಲ್ಲಿ ಬಂದಿತ್ತು, ಆ ಪ್ಯಾಕಿಂದ ಬಂದಿತ್ತು. ಈಗ I think ಅದರಿಂದ 400 ಗ್ರಾಮ್ಸ್ ಮತ್ತೆ ಬಂದಿದೆ. ಟೋಟಲ್ 800 ಗ್ರಾಮ್. ನಾವು ಹಾಕಿದ್ದು 100 ಗ್ರಾಮ್ ಸ್ಪ್ಯಾನ್ಸು ಒನ್.
ಸ್ಪ್ಯಾನ್ಸು ಫರ್ ಒನ್ ಬ್ಯಾಗಿಗೆ, ಅಂದರೆ 3 kg ಬ್ಯಾಗಿಗೆ ಅಷ್ಟೇ. ನೀವು 3 kg ಬ್ಯಾಗಿಗೆ 100 ಗ್ರಾಮ್ ಸ್ಪ್ಯಾನ್ಸ್ ಹಾಕಿದರೆ ಟೋಟಲ್ ನಿಮಗೆ 1 1 1 + 1 200 ಗ್ರಾಮ್ ಬರುತ್ತೆ. ಏನೋ
ಅದು ಸ್ವಲ್ಪ ಬ್ಯಾಗಿಗೆ ವೇರಿ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ವೇರಿ ಆಗುತ್ತೆ. ಬಟ್ ಈಗ ಅದು ತೋರಿಸಿ ನೋಡಿ
ಯಾವ ಥರ ಬಂದಿದೆ
second harvest ಅಂತ.
ಬನ್ನಿ.
ಬನ್ನಿ
ಹೇಳ್ರಪ್ಪ.
ನೋಡಿ, ಇದು
ನಾನು ಹೇಳ್ತೀನಿ ಅಲ್ಲ, ಇದು
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದ್ದೀರಲ್ಲ, ಇದೇ second harvest. ನೋಡಿ ಹೆಂಗೆ ಬಂದಿದೆ ಅಂತ ಮಶ್ರೂಮ್ಸು. ಬನ್ನಿ ಇಲ್ಲಿ, ಇದು ಹಾರ್ವೆಸ್ಟೇಜು, ಓಕೆನಾ? ಇದೊಂದು 300 ಗ್ರಾಮ್ಸ್ ಬರುತ್ತೆ ಟೋಟಲ್ ಎಲ್ಲ ಸೇರಿ 300 ಗ್ರಾಮ್ಸು. ಹೋದ ಸತಿ 600 ಗ್ರಾಮ್ಸು. ಆಲ್ರೆಡಿ ನಾವು ಇದರಲ್ಲಿ 900 ಗ್ರಾಮ್ ಮಶ್ರೂಮ್ನ ಔಟ್ಪುಟ್ ಬಂದಿದೆ, ಮಶ್ರೂಮ್ ಔಟ್ಪುಟ್ ಬಂದಿದೆ. ಸೊ ಇನ್ನೂ ಒಂದ್ಸತಿ harvest ಮಾಡ್ಬೋದು, ಇನ್ನೂ ಒಂದ್ಸತಿ ಬರುತ್ತೆ. ಇನ್ನೊಂದು 7-8 ಡೇಸ್ ಬಿಟ್ಟರೆ ಇನ್ನೊಂದು harvest ಬರುತ್ತೆ. ಅದರಲ್ಲೊಂದು 300 ಗ್ರಾಮ್ಸ್ ಅಂದರೆ 1200 ಗ್ರಾಮ್ ಒಂದು 3 kg ಬ್ಯಾಗಲ್ಲಿ ನಾವು ತೆಗಿಬೋದು, ಓಕೆನಾ? ಇಷ್ಟು ನೋಡಿ, ಇನ್ನೂ ಬರ್ತಿದ್ದಾವೆ. ಇಲ್ಲಿ ನೋಡಿ, ಇದು ಬಂದಿದೆ ನೋಡಿ, ಯಾವ ಥರ ಇದೆ ಇದು. ಇದು
then ಇದು ನೋಡಿ, ಇದು ಸಖತ್ತಾಗಿ ಬಂದಿದೆ.
ಓಕೆ, ನಾವಿನ್ನೂ ಎಲ್ಲೂ ಸೇಲ್ ಮಾಡಿಲ್ಲ. ಸೇಲ್ ಮಾಡೋಕ್ಕೆ ಒಂದು ಸ್ವಲ್ಪ ಲಾರ್ಜ್ ಸ್ಕೇಲಲ್ಲಿ ಮಾಡೋಣ ಅಂತ ಇದ್ದೀನಿ. ಸೊ ಅದಕ್ಕೋಸ್ಕರ ಇನ್ನೂ ಸೇಲ್ ಎಲ್ಲೂ ಮಾಡಿಲ್ಲ, ಮನೇಲೇ ಮಾಡ್ತಾಯಿದ್ದೀನಿ, ಓಕೆನಾ?
ಆ್ಯಂಡ್ ಆಗಲೇ ನಿಮಗೆ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಶುಗರ್ ಕೇನಿಂದ ಮಶ್ರೂಮ್ ಮಾಡಿದ್ದು ಬಂದಿಲ್ಲ ಅಂತ. ನೋಡಿ, ಆ ಬ್ಯಾಗು ಇನ್ನೂ ಇದೆ. ಬಟ್ ನಾನೇನು ಮಾಡಿದೆ, ಇಲ್ಲೊಂದು ಇನ್ನೊಂದು ಬ್ಯಾಗ್ ಇತ್ತು ಈ ಪ್ಲೇಸಲ್ಲಿ ಇನ್ನೊಂದು ಬ್ಯಾಗ್ ಇತ್ತು. ಅದನ್ನ ತೆಗೆದು ಓಪನ್ ಮಾಡಿ ಯಾವ ಥರ ಸ್ಪ್ರೆಡ್ ಆಗಿದೆ ಅಂತ ನೋಡಿದೆ. ಶುಗರ್ ಕೇನ್ ಒಳಗಡೆ ಮೀನ್ಸ್ ಮೈಸ್ಲೀಮು ಯಾವ ಥರ ಸ್ಪ್ರೆಡ್ ಆಗಿದೆ ಅಂತ ನೋಡಿದೆ. ಬಟ್ ಚೆನ್ನಾಗಿ ಸ್ಪ್ರೆಡ್ ಆಗಿದೆ. ಸೇಮ್ ರಾಗಿ ಹುಲ್ಲು ಯಾವ ಥರ ಸ್ಪ್ರೆಡ್ ಆಗುತ್ತಲ್ಲ ಅದೇ ಥರ ಸ್ಪ್ರೆಡ್ ಆಗಿದೆ. ಬಟ್ ಅದು ಬೆಳೆದಿಲ್ಲ ಅಷ್ಟೇ. ಏಕೆ ಬೆಳೆದಿಲ್ಲ
ಏನಕ್ಕೆ ಬೆಳೆದಿಲ್ಲ ಅಂದರೆ
ಅಂದರೆ ನಾವು ಶುಗರ್ ಕೇನ್ ಟ್ರ್ಯಾಶ್ ಇರುತ್ತಲ್ಲ, ಅದನ್ನೇ ಯಾವುದೇ ರೀತಿ ಪ್ರೋಟೀನ್ ಮೀನ್ಸ್ ಹಸುಗಳಿಗೆ ಮೇವು ಹಾಕೋದಿರ್ಬೋದು, ಅದಕ್ಕೇನಕ್ಕೂ ಜಾಸ್ತಿ ಯೂಸ್ ಮಾಡಲ್ಲ. ಮತ್ತು ಅದರಲ್ಲಿ ಪ್ರೋಟೀನ್ ಕಂಟೆಂಟು ನ್ಯೂಟ್ರಿಯೆಂಟ್ ಕಂಟೆಂಟು ಅಷ್ಟಿರಲ್ಲ, ಅದಕ್ಕೋಸ್ಕರ ಅದು ಡೆವಲಪ್ಮೆಂಟ್ ಆಗಿಲ್ಲ. ಬಟ್ ಇದ್ರ ಜೊತೆ ಯಾವ್ದಾದ್ರು ಪ್ರೋಟೀನ್ ಕಂಟೆಂಟು ಮತ್ತು ಯಾವ್ದಾದ್ರು ಇನ್ನೊಂದು ನ್ಯೂಟ್ರಿಯೆಂಟ್ ಕಂಟೆಂಟ್ ಇರೋದು ಯೂಸ್ ಮಾಡಿದರೆ ಬರೋ ಚಾನ್ಸಸ್ ಇರ್ಬೋದು. It's my opinion, it's not factual information, but it's only experimental purpose I tell to you guys. And this is all about this. And ಇದ್ರ ಜೊತೆ ಏನೇನು ಮಾಡಬೇಕು ಅಂದರೆ, ಶುಗರ್ ಕೇನ್ ಟ್ರ್ಯಾಶ್ 50%, ಇನ್ನು ಉಳ್ದಿದ್ದ ಸಬ್ಸ್ಟ್ರೇಟ್ ಇರ್ತಲ್ಲ, ಲೈಕ್ ಹುರುಳಿಕಾಳು ಸಿಪ್ಪೆ ಇಲ್ಲ ಉದ್ದಿನ ಕಾಳು ಸಿಪ್ಪೆ, ಈ ಥರ ಸಿಪ್ಪೆ ಇರ್ತಾವಲ್ಲ, ಅದನ್ನ ಇದ್ರ ಜೊತೆ ಮಿಕ್ಸ್ ಮಾಡಿ ಹಾಕಿದರೆ it can be improved and developed. I don't know what about that, but I must try once in my lifetime. And also this is a video for showing the second harvest to you guys, and I hope this video is helpful to you, and I am very very thankful to you for supporting and keep supporting us to upload more videos and entertain you. Thank you. Thank you for watching our videos till the end, and do experiment in your life. Do not stick on to one set of life or any one goal. Do experiments and learn, fail, learn, again learn. There is no success and failure, only learning and relearning. Thank you guys. Guys, ಈಗ ಆ mushroom ಏನೇನು ಬಂದಿದ್ದೀವಲ್ಲ second harvest, ಅವೆಲ್ಲ ಕೂದು ನಮ್ಮ ಮನೇಲಿ ಹೊಸ ಒಂದು ರೆಸಿಪಿ ನೋಡೋಣ ಅಂದ್ಕೊಂಡಿದ್ದಾರೆ. ಅದೇನಂದರೆ ಚಪಾತಿಗೆ ಗೊಜ್ಜು ಮಾಡೋಣ ಅಂತ. ಬಟ್ ಅದನ್ನ ಮಾಡ್ತಾರೆ, ಅದನ್ನ ನಿಮಗೆ ತೋರಿಸ್ತೀನಿ. ಬಟ್ ಈಗ ಮಶ್ರೂಮ್ನ harvest ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ನಾನೇ ಈಗ ಮಶ್ರೂಮ್ ಕುಯ್ತೀನಿ. ಈಗ ಹಿಂಗೆ ಮಶ್ರೂಮ್ ಇರುತ್ತಲ್ವ, ಇದು ಏನಂದರೆ ಇಲ್ಲಿ ಹಿಂಗೆ ಇಟ್ಕೋಬೇಕು, ಕೆಳಗಡೆ ಹಿಂಗೆ ಇಟ್ಕೋಬೇಕು, ಹಿಂಗೆ ಇದು ಮಾಡಿ ಈ ಥರ ತಡೆ ಹಂಗೆ ರೀ, ಹಿಂಗೆ ಮಾಡಿ ಈ ಥರ ಒಂದು ಕ್ರಾಸ್ ಹೊಡಿಬೇಕಷ್ಟೆ. ಒಂದೊಂದು ಬರಲ್ಲ, ಬಟ್ ನೋಡಿ ನೋಡಿ ನೋಡಿ. ಹಾಂ, ಬಟ್ ಇದು ಒಂದೇ ಇರೋದು, ಒಂದೇ ಇದಿರೋದು. Then ಇದು ತುಂಬ ಇದ್ದಾವೆ, then ಇದು ತುಂಬ ಇದೆ. ಬಟ್ ಇದು ಆಗಲೇ harvest ಆಗಲೇ ಮಾಡಬೇಕಾಯ್ತು, ಬಟ್ ಲೇಟ್ ಆಗಿದೆ ಅಂತ ಮಾಡಿಲ್ಲ. ನೋಡಿ ಇದು ಎಷ್ಟಿದೆ, ಸಖತ್ತಾಗಿರುತ್ತೆ ಮಾತ್ರ, ಏನೂ ಆಗಿಲ್ಲ ತುಂಬ. ಬಟ್ ಏನೋ ಗೊತ್ತಾ, ಒಬ್ರೊಬ್ರು ನೋಡಿರ್ತಾರೆ, ಬ್ರೋ ಏನು ಬರೀ ನಿಮ್ದು ಇಷ್ಟೇ ಬಂದಿದಾವಲ್ಲ, ಒಬ್ರೊಬ್ರು ತುಂಬ ಬಂದಿರ್ತಾವಲ್ಲ ಅಂತ. ಇದು ಆ್ಯಕ್ಚುಲಿ ಸ್ಪ್ಯಾನ್ಸ್ ಮೇಲೆ ಡಿಪೆಂಡು. ಆ್ಯಕ್ಚುಲಿ ಸ್ಪ್ಯಾನ್ಸ್ ಯಾವ ಥರ ಅಂದರೆ, ಮೀನ್ಸ್ ದೊಡ್ಡ ಬರಲ್ಲ, ಸಣ್ಣ ಬರ್ತವೆ ಮಶ್ರೂಮ್ಸು, ಬಟ್ ಜಾಸ್ತಿ ಬಂದಿರ್ತವೆ. ಬಟ್ ಇದು ಆ ಥರ ದೊಡ್ಡ ಮಶ್ರೂಮ್ ಬಂದಿದೆ, ಮೀನ್ಸ್ ದಪ್ಪ ಮಶ್ರೂಮ್ ಬಂದಿದೆ, ಬಟ್ ಕಮ್ಮಿ ಇದೆ ಎಲ್ಡಿಂಗ್ ಮೀನ್ಸ್ ಕಮ್ಮಿ ಆಗಿದ್ದಾವೆ, ಬಟ್ ಜಾಸ್ತಿ ಇದ್ದಾವೆ ನೋಡಿ ಇಲ್ಲಿ. Then ಈ ಕಡೆ ಒಂದಿದೆ, ಅದನ್ನು ಕೂದ್ಬಿಡೋಣ. ನೋಡಿ ಇಷ್ಟೇ ಇದು second harvest ಅಲ್ವಾ, ಸ್ವಲ್ಪ ಕಮ್ಮಿ ಇರುತ್ತೆ. ಆ್ಯಂಡ್ then ಇನ್ನೊಂದಿದೆ, ಅದನ್ನು ಕುಯ್ಯೋಣ. ಇದು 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 ಕುಯ್ಯೋಣ. ಕೂದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಮಶ್ರೂಮ್ ಬಂದಿದೆ. ಹಾಂ, ಇದೇ ಥರ ನೋಡಿ ಇಷ್ಟ ಅದು ಮಶ್ರೂಮ್ ಇಷ್ಟು. Then ಇದನ್ನು ಕುಯ್ಯೋಣ ಅಂತ ಬೇಕು ಮನೆಗೆ. ಕುಯ್ಯೋಣ?
ಬೇಡ ಬೇಡ, ಅದು ಉದ್ದ ಆಗ್ಬೇಕು, ಇನ್ನೂ ಅಗಲ ಆಗ್ತದೆ.
ಅದು ಇನ್ನೂ ಅಗಲ ಆಗುತ್ತಂತೆ, ಬೇಡ ಇದು. ಬಟ್ ಅಷ್ಟು ಸಾಕು
ಸಾಕು. ನೋಡಿ ಇಷ್ಟು ಬಂದಿದೆ
ನೋಡಿ, ಇಷ್ಟು ಮಶ್ರೂಮು. I think
ಇರಿ
ಇದರಲ್ಲಿ
back camera, back camera, back camera.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನೋಡಿ ಇಷ್ಟು ಬಂದಿದೆ. ಇದರಲ್ಲಿ 1 kg ಇರ್ಬೋದು ಮಶ್ರೂಮು ನೋಡಿ.
ಇಲ್ಲಿ ನೋಡು.
ಈ ಮಶ್ರೂಮಲ್ಲಿ ಈಗ ಚಪಾತಿಗೆ ಗೊಜ್ಜು ಮಾಡ್ತಾರಂತೆ, ಬಟ್ ನಂಗೆ ಗೊತ್ತಿಲ್ಲ ಇದು ಹೆಂಗೆ ಮಾಡ್ತಾರೆ ಅಂತ, ಅವರೇ ಮಾಡ್ತಾರೆ.
ಚಪಾತಿ ಗೊಜ್ಜು ಮಾಡೋಣ ಬನ್ನಿ ಅಂತ ಹೋಗ್ತೀನಿ
ಬನ್ನಿ ಮಾಡೋಣ.
ಅಲ್ಲಿ.
Congratulation brother, congratulation. Okay.
ಈಗ ಇದರಲ್ಲಿ ಚಪಾತಿಗೆ ಗೊಜ್ಜು ಮಾಡೋಣ ಬನ್ನಿ, ಯಾವ ಥರ ಮಾಡ್ತಾರೆ.
ಚಪಾತಿಗೆಲ್ಲ ಕಣ ರೊಟ್ಟಿಗೆ ಹಾಕ್ತೀನಿ.
ಚಪಾತಿಗಲ್ವಂತೆ, ರೊಟ್ಟಿಗಂತೆ. ಬನ್ನಿ ರೊಟ್ಟಿಗೆ ಗೊಜ್ಜು ಮಾಡೋಣ.
ನೋಡಿ ಫ್ರೆಂಡ್ಸ್, ಇದು ಈಗ ಅಣಬೆನ ಬಿಸಿನೀರಲ್ಲಿ ಬೇಯಿಸಿದ್ದಾಯಿತು. ಮತ್ತು ಕಾಯಿ ತುರಿ ರೆಡಿ ಇದೆ, ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ರೆಡಿ ಇದೆ. ಬನ್ನಿ ಸ್ಟಾರ್ಟ್ ಮಾಡೋಣ.
ಸಾಕಾ?
ಎಣ್ಣೆ ಹುಯ್ಯೋಣ ಬನ್ನಿ. ಎಣ್ಣೆ ಹಾಕಿ ಹಾಕಿ
ಗಾಡಿ.
ಹಾಕಲ್ ಸುಮ್ಮನೆ ತೋರ್. ಎಲ್ಲಾನು ಮಾಡ್ತೀಯಾ? ಮಾಡಿ ಸ್ಪೀಡಾಗಿ ಓಡಿಸಿ, ಸಾಂಗ್ ಹಾಕ್ತೀನಿ ಇದಕ್ಕೆ. ಕೈ ಬರುತ್ತೆ.
ಎಷ್ಟು ಚಮಚ ಹಾಕಣಮ್ಮ? 2 ಚಮಚ ಹಾಕು. ಸಾಂಬಾರು ಪುಡಿ ಇದು ಎಲ್ಲಿ ಗಿಡಿಲ. ಏನ್ರಪ್ಪಾಜಿ?
ಸಾಕಾ?
ಹ್ಞೂ.